ನಾನ ಇವ್ನ್ ಸಾಲಿ ಕಲ್ಸ್ಬೇಕನ್ನ ಆಸೆ ಐತ್ರಿ ಅವ್ನ್ ಸರ. ತಾ ಸಾಲಿ ಬಿಟ್ಟು ಮನಿ ಬಾಳೆ ಮಾಡಕ್ ಕುಂತಾನ್ರಿ ಸರ. ಅವ್ನ್ ಸಾಲಿಗ್ ಹಚ್ಚಾನ್ರಿ ಅವ.
ತಮ್ಮನ್ನ ಶಾಲೆಗೆ ಹಚ್ಚಾರ
ಆ,
ದುಡಿದ ಡಾಂಬರೀಕರಣ ಕೆಲಸ.
ಆ,
ಶಾಸಕರಾಗ್ಲಿ, ಸ್ಥಳೀಯ ಪೊಲೀಸ್ ಇಲಾಖೆ ಆಗ್ಲಿ, ಜಿಲ್ಲಾಧಿಕಾರಿಗಳು ಎಲ್ಲರೂ ಬಂದಿದ್ರಣ್ಣ ಸ್ಥಳಕ್ಕೆ. ಎಲ್ಲರೂ ನಮ್ಗೆ ಈ ಕುಟುಂಬದ ಜೊತೆ ನಿಂತಿದ್ದಾರೆ.
ಆ,
ನೀ ಬರ, ಇಲ್ಲಿ ಬರ, ಅಣ್ಣನ ಹತ್ರ ಇಲ್ಲಿ ಬಾ, ಅಪ್ಪಾಜಿನಲ್ಲಿ ಕಳ್ಸ. ಸರ್ ಬರ್ರಿ ಸರ್. ಏ ಇವನ್ ಫೋಟೋ ಕ್ಲಿಯರ್ ತೆಗೀರಿ ಸರ್. ಏ ಫಾರೂಕ್, ಫಾರೂಕ್ ಫೋಟೋ ತೆಗಿ ಅಣ್ಣ. ಬರ್ರಿ ಫೋಟೋ ಕ್ಲಿಯರ್ ಬರ್ರಿ. ನೋಡ್ರಿ, ಗ್ಯಾಪ್ ಸ್ವಲ್ಪ ತಡ್ರಿ ಸರ್, ಎಲ್ಲ ತಡ್ರಿ ದಯಮಾಡಿ, ಸ್ವಲ್ಪ ಗ್ಯಾಪ್ ಐತಿ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಈ ವಿಡಿಯೋ ಆರಂಭದಲ್ಲಿ ವಿಡಿಯೋ ತುಣುಕೊಂದನ್ನು ಗಮನಿಸಿದ್ರೆ ಆ ವಿಡಿಯೋದಲ್ಲಿ ನೀವು ನೋಡ್ತಿರುವ ಹಾಗೆ ಗದಗದ ಲಕ್ಷ್ಮೇಶ್ವರದ ಸೂರಣಗಿ ಗ್ರಾಮಕ್ಕೆ ನಟ Yash ಎಂಟ್ರಿ ಕೊಡ್ತಾ ಇದ್ದ ಹಾಗೆ Yash ಅವನ್ನ ನೋಡೋದಕ್ಕೆ ಅಂತ ಕಾದು ಕುಳಿತುಕೊಂಡಿದ್ದ ಸುತ್ತಮುತ್ತ ಇದ್ದಂಥ ಯುವಕರೆಲ್ಲರೂ ಕೂಡ ಜೋರಾಗಿ ಶಿಳ್ಳೆ, ಚಪ್ಪಾಳೆ, ಕೇಕೆ ಹೊಡೆಯೋದಕ್ಕೆ ಶುರು ಮಾಡ್ಕೊಳ್ತಾರೆ. Yash ಅವರ ಹೆಸರನ್ನ ಹಿಡಿದು ಜೋರ್ ಜೋರಾಗಿ ಘೋಷಣೆ ಹಾಕೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಅಲ್ಲಿದ್ದಂಥ ಒಂದಷ್ಟು ಮಂದಿ ಎಷ್ಟೇ ಹೇಳಿದ್ರು ಕೂಡ ಆ ಯುವಕರು ಕೇಳೋದಿಕ್ಕೆ ರೆಡಿ ಇರಲಿಲ್ಲ. ದಯವಿಟ್ಟು ಕೇಕೆ ಹೊಡಿಬೇಡಿ, ದಯವಿಟ್ಟು ಕೂಗ್ಬೇಡಿ ಅಂತ ಒಂದಷ್ಟು ಮಂದಿ ರಿಕ್ವೆಸ್ಟ್ ಮಾಡ್ಕೊಂಡ್ರು ಕೂಡ ಆ ಹುಡುಗರು ಮಾತ್ರ ಯಾವುದನ್ನು ಕಿವಿಗೆ ಹಾಕೊಳ್ತಾ ಇಲ್ಲ. ಅದರ ಬದಲಾಗಿ ನಟ Yash ಅವರ ಹೆಸರನ್ನ ಹಿಡಿದು ಜೋರ್ ಜೋರಾಗಿ ಕೂಗ್ತಾ ಇದ್ದಾರೆ. ಒಂದು ಹಂತಕ್ಕೆ Yash ಅವರಿಗೆ ಆ ಘಟನೆ ಕಸಿವಿಸಿ ಉಂಟು ಮಾಡಿದೆ. ಸದ್ಯ ಘಟನೆಗೆ ಸಂಬಂಧಪಟ್ಟಂತ ವಿಡಿಯೋ ಎಲ್ಲ ಕಡೆಗಳಲ್ಲೂ ಕೂಡ ವೈರಲ್ ಆಗ್ತಾ ಇದೆ. ಅಷ್ಟು ಮಾತ್ರ ಅಲ್ಲ, ತೀವ್ರವಾದಂಥ ಟೀಕಾ ಪ್ರಹಾರವನ್ನ ನಡೆಸಲಾಗ್ತಾ ಇದೆ. ಒಂದಷ್ಟು ಮಂದಿ ಅಂತೂ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಆ ಸಂದರ್ಭದಲ್ಲೂ ಕೂಡ Yash ಅವರಿಗೆ ಸೆಲ್ಫಿ ಕೊಡಿ ಸಾರ್ ಅಂತ ಪೀಡ್ಸೋದಿಕ್ಕೆ ಶುರು ಮಾಡ್ಕೊಂಡ್ರು. ಒಂದು ಕಡೆಯಿಂದ ಶಿಳ್ಳೆ ಚಪ್ಪಾಳೆ, ಮತ್ತೊಂದು ಕಡೆಯಿಂದ ಸೆಲ್ಫಿಗೋಸ್ಕರ ಬೇಡಿಕೆ, ಇನ್ನೊಂದಷ್ಟು ಮಂದಿ ಕಂಡ ಕಂಡ ಕಡೆಗಳು ನಿಂತ್ಕೊಂಡು ವಿಡಿಯೋ ಮಾಡೋದೇನು, ಅಲ್ಲಿ ಖುಷಿ ಖುಷಿಯಾಗಿ ಅವ್ರು ಕೇಕೆ ಹಾಕೋದೇನು, ಏನ್ ಹೇಳಬೇಕು ಗೊತ್ತಾಗ್ತಾ ಇಲ್ಲ. ನಮ್ಮ ಜನ ಯಾವ ಕಡೆಗೆ ಹೋಗ್ತಿದ್ದಾರೆ? ನಾವು ಒಂದು ಕಡೆಯಿಂದ ಅಂದ್ಕೊಳ್ತಾ ಇದ್ದೀವಿ ಈ ಜಗತ್ತು ಬಹಳ ವೇಗವಾಗಿ ಮುಂದುವರಿತಾ ಇದೆ, ನಾವು ಚಂದ್ರನ ಮೇಲೆ ಕಾಲಿಡುವ ಹಂತದವರೆಗೂ ಕೂಡ ಬಂದ್ಬಿಟ್ಟಿದ್ದೇವೆ ಅಂತ. ಆದ್ರೆ ಮತ್ತೊಂದು ಕಡೆ ಇನ್ನೊಂದಷ್ಟು ಮಂದಿ ಅನಾಗರಿಕರಾಗ್ತಿದ್ದಾರೆ, ಇನ್ನೂ ಒಂದಷ್ಟು ಹೆಜ್ಜೆಯನ್ನ ಹಿಂದೆ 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 ಇಡ್ತಾ ಇದ್ದಾರೆ. ಇಂಥ ಮಾತನ್ನ ಹೇಳಬಾರ್ದು, ಆದ್ರೆ ಹೇಳಬೇಕಾದಂಥ ಅನಿವಾರ್ಯ ಪರಿಸ್ಥಿತಿ ಸೃಷ್ಟಿಯಾಗಿದೆ. ಇನ್ನಾದರೂ ಕೂಡ ಒಂದಷ್ಟು ಮಂದಿ ಪಾಠ ಕಲೀಲಿ, ಎಚ್ಚರಿಕೆಯಿಂದ ಇರ್ಲಿ ಎನ್ನುವಂಥ ಕಾರಣಕ್ಕಾಗಿ. ಬಂಧುಗಳೇ, ಅಲ್ಲಿ ಲಕ್ಷ್ಮೇಶ್ವರದ ಆ ಸೂರಣಗಿ ಗ್ರಾಮದಲ್ಲಿ ಸೂತಕದ ವಾತಾವರಣ ಇದೆ. ಆ ಮೂವರು ಯುವಕರು ಪ್ರಾಣ ಕಳ್ಕೊಂಡಿದ್ದಾರೆ. ಹತ್ತೊಂಬತ್ತು ವರ್ಷ, ಇಪ್ಪತ್ತು ವರ್ಷ, ಇಪ್ಪತ್ತೊಂದು ವರ್ಷ. ಆ ಯುವಕರ ಮೇಲೆ ಇಡೀ ಕುಟುಂಬ ಡಿಪೆಂಡ್ ಆಗಿತ್ತು. ಆ ಕುಟುಂಬದ ಪರಿಸ್ಥಿತಿಯನ್ನ ನಾವು ಈ ಸಂದರ್ಭದಲ್ಲಿ ಊಹೆ ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗ್ತಿಲ್ಲ. ಮನೆ ಮಕ್ಕಳನ್ನ ಕಳ್ಕೊಂಡಂತ ನೋವು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ನಾವು ಅದನ್ನ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಅಥವಾ ನಾವು ಅದನ್ನ ಇಮ್ಯಾಜಿನೇಷನ್ ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ನಮ್ಮ ಮನೆಗಳಲ್ಲಿ ಅಂಥದ್ದಾದಾಗ ಮಾತ್ರ ನಮಗೆ ಆ ನೋವು, ಸಂಕಟ ಏನು ಅನ್ನೋದು ಅರ್ಥ ಆಗುತ್ತೆ. ಅಲ್ಲಿದ್ದಂಥ ಯುವಕರು ಅಟ್ಲೀಸ್ಟ್ ಅದನ್ನ ಅರ್ಥ ಮಾಡ್ಕೊಳ್ಬೇಕಾಗಿತ್ತು. ಅದಕ್ಕೆ ನಾವು ಸಂಸ್ಕಾರ ಅಂತ ಕರಿತೀವಿ. ಎಲ್ಲಿ ಯಾವ ರೀತಿಯಾಗಿ ಇರಬೇಕು ಅನ್ನೋದನ್ನ ನಾವು ಕಲಿಬೇಕಾಗತ್ತೆ. ಅದಕ್ಕೆ ಸ್ಕೂಲ್ಗೆ ಹೋಗಿ ಪಾಠ ಕಲಿಬೇಕು, ಅಥವಾ ಶಾಲೆಯಲ್ಲಿ ಹೋಗಿ ಶಿಕ್ಷಣವನ್ನ ಕಲಿತ ಸಂದರ್ಭದಲ್ಲಿ ಮಾತ್ರ ಆ ಸಂಸ್ಕಾರ ಬರುತ್ತೆ ಅಂತಲ್ಲ. ಆ ಸಂಸ್ಕಾರವನ್ನ ನಮ್ಮ ಮನೆಯಲ್ಲೇ ನಾವು ಕಲಿಬೇಕಾಗತ್ತೆ. ಅಟ್ಲೀಸ್ಟ್ ಯಾವ ಸಂದರ್ಭದಲ್ಲಿ ಎಲ್ಲಿರಬೇಕು, ಸಾವಿನ ಮನೆಯಲ್ಲಿ ಸೂತಕದ ವಾತಾವರಣ ಇದ್ದ ಸಂದರ್ಭದಲ್ಲಿ ಯಾವ ರೀತಿಯಾಗಿ ವರ್ತಿಸಬೇಕು ಅಂತ. ಆ ಅಪ್ಪ ಅಮ್ಮನಿಗೆ ನೆಮ್ಮದಿಯಾಗಿ ನಟ Yash ಅವರನ್ನ ಭೇಟಿಯಾಗೋದಿಕ್ಕೂ ಕೂಡ ಸಾಧ್ಯ ಆಗಿಲ್ಲ. ಆ ಅಪ್ಪ ಅಮ್ಮನಿಗೆ ಆ ಒಂದು ಸಂಕಟ ನೋವಿದ್ದೇ ಇದೆ. Yash ಅವರ ಬರ್ತಡೇಯ ಸಂದರ್ಭದಲ್ಲಿ ಅವ್ರ ಕಟೌಟನ್ನು ಹಾಕೋದಿಕ್ಕೆ ಹೋಗಿ ಅವರೆಲ್ಲರೂ ಕೂಡ ಪ್ರಾಣ ಕಳ್ಕೊಂಡ್ರು ಅಂತ ಹೇಳಿ. ಹಾಗಿದ್ದಂಥ ಸಂದರ್ಭದಲ್ಲಿ ನಟ Yash ಅವರು ಕೂಡ ಬಹಳ ದೊಡ್ಡ ಮನಸ್ಸು ಮಾಡಿ ದೂರದಿಂದ, ಕೆಲವು ವಿದೇಶದಲ್ಲಿ ಇದ್ರಂತೆ ಶೂಟಿಂಗ್ನಲ್ಲಿ, ಅದನ್ನು ಕೂಡ ಕ್ಯಾನ್ಸಲ್ ಮಾಡಿ ಬರ್ತಡೇ ಸೆಲೆಬ್ರೇಷನ್ ಎಲ್ಲವನ್ನು ಕೂಡ ಸ್ಟಾಪ್ ಮಾಡಿ ಆ ಕುಟುಂಬದ ಜೊತೆಗೆ ಒಂದಷ್ಟು ಹೊತ್ತು ಕಾಲ ಕಳಿಬೇಕು, ಅವ್ರನ್ನ ಮಾತಾಡಿಸ್ಬೇಕು ಅಂತ ಅಷ್ಟು ದೂರದಿಂದ ಬಂದಿದ್ದಾರೆ. ಅಪ್ಪ ಅಮ್ಮನ ಜೊತೆಗೆ ನೆಮ್ಮದಿಯಾಗಿ ಮಾತಾಡೋದಿಕ್ಕೆ, ಅವ್ರಿಗೇನೋ ಒಂದು ಭರವಸೆ ಕೊಡೋದಕ್ಕೂ ಕೂಡ ಅಲ್ಲಿದ್ದಂಥ ಜನ ಅವಕಾಶ ಮಾಡಿಕೊಡ್ಲಿಲ್ಲ. ಏನು ಮುತ್ತಿಗೆ ಹಾಕೋದು, ಅವ್ರನ್ನ ಟಚ್ ಮಾಡೋದಕ್ಕೆ ಪ್ರಯತ್ನ ಪಡೋದು, ಶಿಳ್ಳೆ ಚಪ್ಪಾಳೆ ಕೇಕೆ ಹೊಡೆಯೋದು, ಏನ್ ಹೇಳಬೇಕು? ನಮ್ಮ ಜನ ಯಾವ ಕಲಿತಾರೆ ಆ ಸಂಸ್ಕಾರವನ್ನ ಅಂತ, ಯಾವ ಸಂದರ್ಭದಲ್ಲಿ ಯಾವ ರೀತಿಯಾಗಿ ವರ್ತಿಸಬೇಕು ಅಂತ. ಯಾವುದೇ ಕಾರಣಕ್ಕೂ ಅದು ಸರಿ ಅಲ್ವೇ ಅಲ್ಲ. ಆ ಮೂವರ ಸಾವಿಗೆ ಅವಮಾನ ಮಾಡಿದ ರೀತಿಯಲ್ಲಿ, ಆ ಕುಟುಂಬಸ್ಥರಿಗೆ ಇನ್ನಷ್ಟು ದುಃಖ ನೋವನ್ನ ಉಂಟು ಮಾಡಿದ ರೀತಿಯಲ್ಲಿ, ಓರ್ವ ನಟ ಬೇರೆ ಸಂದರ್ಭದಲ್ಲಿ ನಿಮ್ಮ ಊರಿಗೆ ಬಂದಾಗ ಸಂಭ್ರಮಿಸಿ, ಖುಷಿ ಪಡಿ, ಅವ್ರಿಗೆ ಹಾರ ಹಾಕಿ, ಕೇಕೆ ಹೊಡೀರಿ, ಸೆಲ್ಫಿ ತಗೊಳ್ಳಿ, ಅವ್ರ ಫೋಟೋ ಇಟ್ಕೊಳ್ಳಿ, ವಿಡಿಯೋ ಮಾಡಿ, ಏನು ಬೇಕಾದ್ರೂ ಮಾಡಿ. ಈ ಸಾವಿನ ಮನೆಯಲ್ಲಿ ಸೂತಕದ ಮನೆ ಇದ್ದಂಥ ಸಂದರ್ಭದಲ್ಲಿ ನೀವಲ್ಲೂ ಕೂಡ ಖುಷಿ ಪಡ್ತೀರಿ, ಸಂಭ್ರಮಿಸ್ತೀರಿ ಅಂದ್ರೆ ನಿಮ್ಮೆಲ್ರಿಗೂ ಕೂಡ ಏನು ಹೇಳಬೇಕು ಅಂತ. ಓಕೆ, ಅದನ್ನು ಸ್ವಲ್ಪ ಬದಿಗಿಡೋಣ. ಇದರ ಆಚೆಗೆ ನಟ Yash ಅವರ ನಡೆಗೆ ಸಂಬಂಧಪಟ್ಟ ಹಾಗೆ ವ್ಯಾಪಕ ಮೆಚ್ಚುಗೆ ಎಲ್ಲ ಕಡೆಯಿಂದಲೂ ಕೂಡ ಕೇಳಿ ಬರ್ತಾ ಇದೆ. ಒಂದು ಸಂಗತಿ ಅವರಲ್ಲಿ ಬಂದು ಭೇಟಿ ಕೊಟ್ಟಂತ ವಿಚಾರ, ಮತ್ತೊಂದು ಈ ಪರಿಹಾರದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಒಂದು ನನ್ನ ಪ್ರಕಾರ ಯಾವ ನಟರಾಗಿದ್ರೂ ಕೂಡ ಭೇಟಿ ಕೊಡುವ ಮನಸ್ಸು ಮಾಡ್ತಾ ಇರಲಿಲ್ಲ. ಆದ್ರೂ ಕೂಡ ಬರ್ತ್ಡೇ ದಿನ ವಿದೇಶದಲ್ಲೆಲ್ಲ ಇದ್ದ ಸಂದರ್ಭದಲ್ಲಿ, ಶೂಟಿಂಗ್ ಬ್ಯುಸಿ ಅಂತದೆಲ್ಲ ಇದ್ದ ಸಂದರ್ಭದಲ್ಲಿ ಈ ರೀತಿಯ ಘಟನೆ ಆದಾಗ ಅಲ್ಲಿಂದ ಈ ಗದಗಕ್ಕೆ ನನ್ನ ಪ್ರಕಾರ ಯಾರೂ ಕೂಡ ಬರ್ತಾ ಇರಲಿಲ್ಲ. ನಟ Yash ಅವರು ಅಂಥದ್ದೊಂದು ಮನಸ್ಸು ಮಾಡಿದ್ರು. ಅವರಿಗೊಂದು ಭಾವನೆ ಇತ್ತು, ಯಾಕಂದ್ರೆ ನನ್ನ ಬರ್ತ್ಡೇ ದಿನ ನಾನು ಕಟೌಟ್ ಹಾಕೋದಿಕ್ಕೆ ಹೋಗಿ ಪ್ರಾಣ ಕಳ್ಕೊಂಡ್ರು. ಹೀಗಾಗಿ ಅಭಿಮಾನಿಗಳ ಆ ಅಭಿಮಾನಕ್ಕೊಂದು ಋಣ ತೀರಿಸಬೇಕು ಎನ್ನುವಂಥ ಆ ಮನಸ್ಥಿತಿಯಿಂದ ನಟ Yash ಅವರು ಬಂದರು. ಆ ಕುಟುಂಬಕ್ಕೆ ಧೈರ್ಯ ಹೇಳುವಂಥ ಕೆಲಸವನ್ನ ಮಾಡಿದ್ರು. ಆ ಕುಟುಂಬದವರೆಲ್ಲರೂ ಕೂಡ ದುಃಖದಲ್ಲಿದ್ದರು, ಇನ್ಯಾರು ನಮಗೆ ಎನ್ನುವಂಥ ಯೋಚನೆ ಅವರಿಗಿತ್ತು. ನಟ Yash ಅವರೊಂದು ಧೈರ್ಯ ಕೊಟ್ಟರು, ನಾನಿದ್ದೀನಿ ನಿಮ್ಮ ಜೊತೆಗೆ, ಮನೆ ಮಗ ಅಂದ್ಕೊಳ್ಳಿ ಎನ್ನುವ ರೀತಿಯಲ್ಲಿ ಅವರಿಗೊಂದು ಧೈರ್ಯ ಕೊಟ್ಟರು. ಆ ಕುಟುಂಬಕ್ಕೆ ಇಷ್ಟು ಬೇಕಾಗಿತ್ತು, ಇಂಥದ್ದೊಂದು ಸಾಂತ್ವನ, ಇಂಥದ್ದೊಂದು ಧೈರ್ಯ, ಅದು ನಟ Yash ಅವರ ಕಡೆಯಿಂದ ಸಿಕ್ತು. ಹೀಗಾಗಿ ನಟ Yash ಅವರ ಈ ನಡೆಗೆ ಸಂಬಂಧಪಟ್ಟ ಹಾಗೆ ವ್ಯಾಪಕವಾದಂಥ ಮೆಚ್ಚುಗೆ ವ್ಯಕ್ತವಾಗ್ತಿದೆ. ಒಂದು ಮತ್ತೊಂದು, ಈ ಪರಿಹಾರವನ್ನ ಬಹಿರಂಗವಾಗಿ ಘೋಷಣೆ ಮಾಡಲಿಲ್ಲ. ಈ ಹಿಂದೆಯೂ ಕೂಡ ಯಾವುದೇ ಸಂದರ್ಭದಲ್ಲಿ ನಾನು ಏನೋ ಹೊಗಳುತ್ತಾ ಇದ್ದೀನಿ ಅಂತಲ್ಲ, ಫ್ಯಾಕ್ಟ್, ಅದನ್ನೆಲ್ಲ ಜನರ ಮುಂದೆ ಇಡಲೇಬೇಕಾಗುತ್ತೆ. ಯಾವುದಾದ್ರೂ ಒಳ್ಳೆ ಕೆಲಸ ಮಾಡಿದಾಗಲೂ ಕೂಡ ಪ್ರಚಾರ ಪಡೆಯುವಂಥ ಕೆಲಸವನ್ನ ಮಾಡ್ತಾ ಇರಲಿಲ್ಲ. ನಿನ್ನೆಯೂ ಕೂಡ ಅಂತಹ ವಿಚಾರಕ್ಕೆ ಹೋಗಲಿಲ್ಲ. ಹಾಗೇನಾದ್ರೂ ಪರಿಹಾರ ಘೋಷಣೆ ಮಾಡಿಬಿಟ್ಟಿದ್ರೆ ಅದು ಬಹಳ ದೊಡ್ಡ ಎಡವಟ್ಟಾಗ್ತಾ ಇತ್ತು. ಏನೋ ನನ್ನ ಅಭಿಮಾನಿಗಳು ಈಗ ಒಂದು ಐದು ಲಕ್ಷ ಕೊಡ್ತೀನಿ, ಹತ್ತು ಲಕ್ಷ ಕೊಡ್ತೀನಿ ಅಂತ ಹೇಳಿಬಿಟ್ಟಿದ್ರೆ ಅದು ಬೇರೆ ಬೇರೆ ಸಮಸ್ಯೆಗಳನ್ನು ಸೃಷ್ಟಿ ಮಾಡ್ತಾ ಇತ್ತು. ಇನ್ನೊಂದಷ್ಟು ಅಭಿಮಾನಿಗಳು ಯಾವ್ಯಾವುದೋ ಹಂತಕ್ಕೆ ಹೋಗುವಂಥ ಸಾಧ್ಯತೆ ಇತ್ತು. ಹೀಗಾಗಿ ಅದು ಒಳ್ಳೆ ಕೆಲಸ, ಬಹಿರಂಗವಾಗಿ ಘೋಷಣೆ ಮಾಡಿಲ್ಲ. ಆದರೆ ಸಿಕ್ಕಿರುವಂಥ ಮಾಹಿತಿಯ ಪ್ರಕಾರ ಆ ಕುಟುಂಬದ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದಾರಂತೆ. ಅಂದರೆ ಇಂತಿಷ್ಟು ವರ್ಷಗಳ ಕಾಲ ನಾನು ನೋಡ್ಕೊಳ್ತೀನಿ ಅಥವಾ ಇಂತಿಷ್ಟು ವರ್ಷಗಳ ಕಾಲ ಆರ್ಥಿಕವಾಗಿ ನಿಮಗೊಂದಷ್ಟು ಬೆಂಬಲ ಕೊಡ್ತೀನಿ ಎನ್ನುವಂಥ ಮಾತನ್ನ ನಟ Yash ಹೇಳಿದ್ದಾರೆ ಎನ್ನುವಂಥ ಮಾಹಿತಿ ಸಿಕ್ಕಿದೆ. ಹೀಗಾಗಿ ನಟ Yash ಅವರ ಈ ನಡೆಗೆ ಸಂಬಂಧಪಟ್ಟ ಹಾಗೆ ಮೆಚ್ಚುಗೆ ವ್ಯಕ್ತವಾಗ್ತಿದೆ. ಅದರ ಆಚೆಗೆ ಇನ್ನೊಂದು ಸಂಗತಿ, ಅಭಿಮಾನ ಯಾವತ್ತೂ ಕೂಡ ಸಿನಿಮಾ ನೋಡೋದ್ರಲ್ಲಿರಲಿ, ಬರೀ ಅಷ್ಟಕ್ಕೆ ಮಾತ್ರ ಸೀಮಿತ ಆಗಿರಲಿ, ಈ ಅತಿರೇಕದ ಅಭಿಮಾನ ಯಾವುದೇ ಕಾರಣಕ್ಕೂ ಒಳ್ಳೇದಲ್ಲ. ನೋಡಿ, ಓರ್ವ ನಟನ ಬರ್ತಡೇ ದಿನ ನಾಲ್ವರು ಬಲಿಯಾಗ್ಬಿಟ್ಟಿದ್ದಾರೆ. ಇಂಥದ್ದೊಂದು ಘಟನೆ ನಡಿಲೇಬಾರ್ದಿತ್ತು, ಆದರೆ ಅಂಥದ್ದೊಂದು ಘಟನೆ ನಡೆದು ಹೋಗಿಬಿಟ್ಟಿದೆ. ಯಾವ ನಟರು ಕೂಡ ಇಂಥದ್ದಾಗ್ಲಿ ಅಂತ ಬಯಸೋದಿಲ್ಲ, ಅಥವಾ ಇಂತಹ ಅಭಿಮಾನ ಬೇಕು ಅಂತ ಯಾವ ನಟರು ಕೂಡ ಕೇಳ್ಕೊಳ್ಳೋದಿಲ್ಲ. ದಯವಿಟ್ಟು ಇದನ್ನ ಪ್ರತಿಯೊಬ್ಬರು ಕೂಡ ಅರ್ಥ ಮಾಡ್ಕೊಳ್ಳಿ. ನಟ Yash ಅವರು ಕೂಡ ಮಾತಾಡಿದ್ದಾರೆ, ಅದನ್ನು ಒಮ್ಮೆ ಕೇಳಿಸ್ಕೊಳ್ಳಿ. ಧನ್ಯವಾದ ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ.
ಅವರು ಎಲ್ಲಿಂದನೋ ಕುತ್ಕೊಂಡು ಪ್ರೀತಿಯಿಂದ ನಮ್ಗೆ ಹರ್ಸಿದ್ರೆ ಸಾಕು, ಅದೇ ನಿಜವಾದ ಬರ್ತ್ಡೇ. ನಿಜವಾಗ್ಲೂ ಈ ವರ್ಷ ಬರ್ತ್ಡೇ ನಾನು ಮಾಡದೇ ಇರೋದಕ್ಕೆ ಕಾರಣನೇ ನೀವೇ ಹತ್ತು ಹದಿನೈದು ದಿನಗಳ ಮುಂಚೆ ಎಲ್ಲ ಕೋವಿಡ್ ಕೋವಿಡ್ ಅಂತ ಎಲ್ಲ ಶುರು ಮಾಡಿದ್ರಲ್ಲ, ಯಾರಿಗೂ ತೊಂದರೆ ಆಗ್ಬಾರ್ದು ನಮ್ಮಿಂದ. ಈಗ ನಮ್ಮ ಬರ್ತ್ಡೇ ಅಂತ ಅಲ್ಲಿ ಬಂದು ಯಾರಿಗೂ ಏನು ತೊಂದರೆ ಆಗ್ಬಾರ್ದು, ಹೆಲ್ತ್ ಎಲ್ರದ್ದು ಹಾಳಾಗೋ ಚಾನ್ಸಸ್ಗಳಿರುತ್ತೆ ಅಂತಾನೆ ನಾವು ಬೇಕು ಅಂತಾನೆ ಹೆಂಗ್ ಹೇಳೋದು, ಬೇಡ ಅಂದ್ರೂ ಬೇಜಾರು ಮಾಡ್ಕೋತಾರೆ ಅಭಿಮಾನಿಗಳು. ಮಾಡಿದ್ರೆ ಏನೋ ಒಂದು ಇದಾಗುತ್ತೆ. ಅವ್ರ ಪ್ರೀತಿ ತೋರ್ಸೋದಕ್ಕೆ ಈ ತರ ಈಗ ಮನೆಗೆ ಯಾರಾಗ್ತಾರೆ, ದುಡ್ಡು ಸಹಾಯ ಯಾರು ಬೇಕಾದ್ರೂ ಮಾಡ್ಬೋದು. ಏನ್ ಹೇಳ್ತಾರಪ್ಪ ಮನೇಲಿ ಮಕ್ಳು ಕಳ್ಕೊಂಡವ್ರು ಏನ್ ಹೇಳ್ತಾರೆ? ನಮ್ಮ ಮನೆಗಳಲ್ಲಿ ಸಾವಾದ್ರು ಅದೇ ತಾನೆ, ಏನ್ ಹೇಳಕ್ ಸಾಧ್ಯ ಹೇಳಿ? ಏನ್ ಕೊಟ್ರು ಮಕ ಮಕ ಬರ್ತಾನ? ಅಥವಾ ಈಗ ಹುಡುಗರುಗಳು ಇನ್ನೂ ಇಪ್ಪತ್ತು ಇಪ್ಪತ್ತೈದು ವರ್ಷದ ಹುಡುಗರು, ಆ ಅಭಿಮಾನ ನೀವು ತೋರ್ಸೋ ರೀತಿ ದಯವಿಟ್ಟು ಈ ಮುಖಾಂತರ ಎಲ್ರೂ ಕೇಳ್ಕೊತೀನಿ. ಈ ಬ್ಯಾನರ್ ಕಟ್ಟೋದು, ಈ ಬೈಕಲ್ಲಿ ಚೇಸ್ ಮಾಡ್ಕೊಂಡ್ ಬರೋದು, ಫೋಟೋ ತೆಗಿಯೋದು, ಸೆಲ್ಫಿ ಬಿಟ್ಬಿಡಿ. ನಿಮ್ಮ ನಿಜವಾಗ್ಲೂ ನಿಮ್ ಪ್ರೀತಿ ತೋರಿಸ್ಬೇಕಂದ್ರೆ ನೀವು ಒಳ್ಳೆ ಕೆಲಸ ಮಾಡಿ ನಿಮ್ ಜೀವನಕ್ಕೆ ಏನಿರುತ್ತೋ ಅದ್ರಲ್ಲಿ ಖುಷಿಯಾಗಿರಿ ಸಾಕು. ನನ್ಗಂತೂ ಇವೆಲ್ಲ ಚಿಕ್ಕ ವಯಸ್ಸಲ್ಲಿ ಒಂಥರ ಇರುತ್ತೆ, ಬೆಳೀತಾ ಬೆಳೀತಾ ನಮಗೂ ಏನನ್ಸುತ್ತೆ ಅಂದ್ರೆ ನಾವು ಜನಕ್ಕೂ ಸಿಗಲ್ಲ. ನಾನು ನಿಜ ಹೇಳ್ತೀನಿ ಕೇಳಿ, ನಾನು ಆದಷ್ಟು ಕಡಿಮೆ ಹಿಂದೆ ಮುಂದೆ ನಾನು ಯಾರು ಜನ ಓಡಾಡ್ಕೊಂಡಿರ್ಬೇಕು ಅಥವಾ ಫ್ಯಾನ್ಸ್ ತೋರಿಸ್ಬೇಕು ಇಂಥವು ಯಾವ್ದು ನಮ್ಗಿರಲ್ಲ. ನಾವ್ ಯಾರನ್ನೂ ತೋರ್ಸೋದು ಇಲ್ಲ, ನಾನು ಇದ್ರು ಮಾಡ ನನ್ನ ಬಗ್ಗೆ ಬೇಜಾರು ಮಾಡ್ಕೊಂಡ್ರು ಪರವಾಗಿಲ್ಲ ಅಂತ ನಾನು ಆದಷ್ಟು ಲಿಮಿಟ್ ಮಾಡ್ತೀನಿ. ಅವ್ರು ಟೈಮ್ ಟೈಮ್ ವೇಸ್ಟ್ ಮಾಡ್ಕೊಂಡು ನಮ್ಮ ಬಗ್ಗೆನೇ ಯೋಚನೆ ಮಾಡ್ಕೊಂಡವ್ರು ಇರಬಾರ್ದು. ಯಾಕಂದ್ರೆ ನಾವು ಏನೋ ಕೆಲಸ ಮಾಡೋದ್ರಿಂದ ಜನಗಳೆಲ್ಲ ನೋಡಿ ಆಶೀರ್ವಾದ ಮಾಡ್ತಾರೆ, ಅವರು ಹಂಗೆ ಬೆಳಿಬೇಕು ಅನ್ನೋದು ನಮ್ಗೆ ಆಸೆ. ಪ್ರತಿಯೊಬ್ಬ ಅಭಿಮಾನಿನೂ ನಮ್ಮ ಬಗ್ಗೆ ಅಭಿಮಾನ ತೋರಿಸ್ಬೇಕು ಅಂದ್ರೆ ಅವ್ರ ಬದುಕಲ್ಲಿ ಅವರು ಖುಷಿಯಾಗಿದ್ರೆ ಅದೇ ನಮ್ಗೆ ಅಭಿಮಾನ. ನೋಡಿ, ನಾನು ಈಗ ಏನೋ ಏನೋ ಒಂದು ಈ ಘೋಷಣೆ ಮಾಡೋದು ನನಗೆ ದೊಡ್ಡ ವಿಷಯ ಅಲ್ಲ. ನಾವ್ ಏನ್ ಬೇಕಾದ್ರೂ ಮಾತಾಡ್ಬೋದು. ಅರ್ಥ ಮಾಡ್ಕೊಂಡು ನಿಜವಾಗ್ಲೂ ಆ ಕುಟುಂಬಕ್ಕೆ ಏನ್ ಬೇಕಾಗಿರುತ್ತೋ ಅಥವಾ ಏನು ಏನ್ ಅವಶ್ಯಕತೆ ಇರುತ್ತೋ ನೋಡ್ಕೊಂಡು ಮಾಡೋಣ. ಇವತ್ತು ಆ ಸಮಯ ಅಲ್ಲ, ಬಟ್ ನಾನಂತೂ ಅವ್ರ ಕುಟುಂಬಕ್ಕೆ ಏನ್ ಮಾಡ್ಬೇಕಂತ ಹಂಗಂತ ಇದು ಇದು ಯಾವುದೇ ಪಾಠ ಇದು ಆಗ್ಬಾರ್ದು, ಆಯ್ತಾ? ಮುಂದಕ್ಕೆ ಹೇಳ್ತೀನಿ ಕೇಳಿ, ಯಾರೇನೇ ಮಾಡಿದ್ರು ನಾವ್ ಇದಕ್ಕೆ ಯಾರಾದ್ರೂ ಬೇಜಾರ್ ಮಾಡ್ ಒಂದ್ ನಿಮಿಷ ಹಾ ಸರ್ ಒಂದ್ ನಿಮಿಷ ಯಾರು ಬೇಜಾರ್ ಮಾಡ್ಕೊಂಡ್ರು ಪರವಾಗಿಲ್ಲ. ಅಭಿಮಾನಕ್ಕೆ ಇವತ್ತು ಯಾಕೆ ಬಂದು ನೋಡ್ತೀವಿ ಅಂದ್ರೆ ನಮ್ಗೆ ಅವ್ರ ತಂದೆ ತಾಯಿ ಮೇಲಿರೋ ಗೌರವಕ್ಕೆ. ಅವ್ರ ಈ ತರ ಹೆಚ್ಚು ಕಮ್ಮಿ ಇದು ಇದು ಈ ವಿಷಯ ಬಿಡಿ, ಇದು ಆಕ್ಸಿಡೆಂಟ್ ಅಂತ ಅನ್ಸುತ್ತೆ. ಇದ್ರಲ್ಲಿ ನೀಟಾಗಿ ನೋಡಿದಾಗ ಪಾಪ ಅವ್ರಿಗೆ ಗೊತ್ತಾಗದೆ ಇದಾಗಿದೆ. ಬಟ್ ಕೇಳ್ಕೊಳ್ಳೋದೊಂದೇ, ದಯವಿಟ್ಟು ಯಾವುದೇ ಕಾರಣಕ್ಕೂ ನಮ್ಮ ಮೇಲೆ ಅಭಿಮಾನ ತೋರ್ಸೋದ್ರಲ್ಲಿ ನಿಮ್ ಪ್ರಾಣಕ್ಕೂ ನಿಮ್ ಕುಟುಂಬಕ್ಕೂ ಇದು ಮಾಡ್ಕೊಂಡು ನಾವು ಖುಷಿಯಾಗಿರಲ್ಲ. ನಮಗ್ ಬರ್ತಡೇ ಅಂದ್ರೆ ಇದಾಗ್ಬಿಟ್ಟಿದೆ. ನಿಮಗ್ ನಿಮ್ ನಮ್ಮ ಮೇಲೆ ಪ್ರೀತಿ ಗೌರವ ಇದ್ರೆ ಫಸ್ಟ್ ಜವಾಬ್ದಾರಿ ರೀತಿಯಿಂದ ನಡ್ಕೊಳ್ಳಿ. ಇದು ಈ ಘಟನೆ ಅಂತ ಹೇಳ್ತಾ ಇಲ್ಲ, ಈಗ ಬರ್ಬೇಕಾದ್ರೂ ಬೈಕಲ್ಲಿ ಚೇಂಜ್ ಮಾಡ್ಕೊ ಬರ್ತಿದ್ದಾರೆ. ಏನ್ ಹೇಳೋಣ, ಯಾರಾದ್ರೂ ಬಿದ್ರೆ ಈಗ ಅವ್ರ ತಂದೆ ತಾಯಿಗಿದೆ ಅಲ್ವಾ? ಯಾವ ಖುಷಿನೂ ಇಲ್ಲಪ್ಪ ನಮ್ಗೆ. ಬರ್ತಡೇ ಇಲ್ಲ, ಬರ್ತಡೇ ಇದೆ ಹೌದು. ನಾನೇನ್ ಗೊತ್ತಾ, ನಾನ್ ಬೇಕು ಅಂತಾನೆ ಸಿಂಪಲ್ ಆಗಿ ಮಾಡ್ಕೊಂಡಿದ್ದು, ಬರೀ ಕುಟುಂಬ ಜೊತೆ ಇದಾಗಿರ್ಬೇಕು ಅಂತ. ಕೋವಿಡ್ದು ಇದೆಲ್ಲ ಹೇಳ್ತಿರಲ್ಲ, ನಾವು ಹೊರಗಡೆ ಮಾತಾಡೋದು ಇನ್ನೊಂಥರ ಪ್ರಾಬ್ಲಮ್ಮು. ಬೇರೆ ಬೇರೆ ವ್ಯವಹಾರಗಳು ಎಷ್ಟೋ ಜನಕ್ಕೆ ನಡೀತಾ ಇರುತ್ತೆ, ನಮ್ಮಿಂದ ಅದು ಇದು ಮಾಡ್ದಂಗೆ ಆಗ್ಬಾರ್ದು ಅಂತ. ಏನ್ ಮಾಡ್ತೀರ?
ಅಭಿಮಾನ ಅಂದ್ರೆ
ಮೂರನೇ ಸಲ ಅಲ್ಲಪ್ಪ ಇದು. ಲಾಸ್ಟ್ ಇಯರ್ ಒಬ್ಬ ಬೆಂಕಿ ಹಾಕೊಂಡು ಮನೆ ಮುಂದೆ ಇದ್ ಮಾಡ್ಕೊಂಡ್ರು, ಇನ್ನೊಬ್ಬನ ಕೈ ಹೋಗಿತ್ತು, ಅವನ ಕೈ ಇದ್ ಮಾಡ್ಕೊಟ್ಟಿದೀವಿ. ಹಿಂಗೆ ನಡೀತಾ ಇದ್ರೆ ದಯವಿಟ್ಟು ಹುಷಾರಾಗಿರಿ, ಅಷ್ಟು ಮಾತ್ರ ಕೇಳ್ಕೊತೀನಿ.
ಅಂಧಾಭಿಮಾನ ಅಂತ.